ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Dharmasthala case complete reverse ಆಗಿ ಹೋಯ್ತಲ್ಲ. ಶುರುವಾಗಿದ್ದು ಒಂಥರ, ಈಗ ಕ್ಲೈಮ್ಯಾಕ್ಸ್ ಹಂತದಲ್ಲಿ ಇನ್ನೊಂದು ಥರ ಬೇರೆದೇ ದಿಕ್ಕು ಅನ್ನೋ ಹಂತದಲ್ಲಿ ಅತಿ ದೊಡ್ಡ ತಿರುವನ್ನು ಕೊಡಲಿದೆಯಾ ಸೌಜನ್ಯ ಪ್ರಕರಣ? Soujanya case ರೀಓಪನ್ ಆಗೋದು ಫಿಕ್ಸ್. ಹಾಗಾದ್ರೆ ಆ 4 ಜನ ಎತ್ಕೊಂಡು ಹೋದವರನ್ನ ನೋಡಿದವ್ರು ಯಾರ್ಯಾರು? ಈಗ ಕಂಪ್ಲೀಟ್ ಆಗಿ ನನ್ನಿಂದ ಸುಳ್ಳು ಹೇಳಿಸಲಾಗಿದೆ ಅಂತ ಹೇಳಿರುವ, ಬುರುಡೆಯನ್ನ ತಂದು ಕೊಟ್ಟಿದ್ದಾರೆ ನನ್ನ ಕೈಗೆ ಅಂತ ಹೇಳಿರುವ ಚಿನ್ನಯ್ಯನಿಗೆ ಸಂಕಷ್ಟ ಎದುರಾಯ್ತಾ? ಮಾಹಿತಿ ಇಡ್ತಾ ಹೋಗ್ತೀವಿ ಬೆಳವಣಿಗೆ ಬಗ್ಗೆ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇದುವರೆಗಿನ ಎಲ್ಲ ಡೆವಲಪ್ಮೆಂಟ್ಸ್ ನೋಡಿದವ್ರಿಗೆ ಇರೋ ಪ್ರಶ್ನೆ ಒಂದೇ. ಸರಿ, ಆತ ಸುಳ್ಳು ಹೇಳಿದ್ದಾನೆ, ಯಾರೋ ಸಂಚು ಮಾಡಿದ್ದಾರೆ, ಹೆಸರು ಕೆಡಿಸೋದಿಕ್ಕೋ ಅಥವಾ ಮಸಿ ಬಳಿಯೋದಿಕ್ಕೋ ಏನೋ ಒಟ್ಟಿನಲ್ಲಿ ಸಂಚಾಗಿದೆ, ರಾಜಕೀಯ ಲೆಕ್ಕಾಚಾರಗಳು, ಕಾಂಗ್ರೆಸ್ ಬಿಜೆಪಿ ಮೇಲೆ, ಬಿಜೆಪಿ ಕಾಂಗ್ರೆಸ್ ಮೇಲೆ, RSSನ ಇಬ್ಬರು ಪ್ರಮುಖ ನಾಯಕರಂತೆ ಇನ್ನೊಬ್ಬರಂತೆ ಬೇರೆ ಬೇರೆ ಆಯಾಮ ಅವರವರೇ ಕೊಡ್ತಿದ್ದಾರೆ ಅಲ್ವಾ? ಈ ಹೊತ್ತಲ್ಲಿ ಜನರಿಗಿರೋ ಪ್ರಶ್ನೆ ಏನು? ಸರಿ, ಇದೆಲ್ಲ ಸಂಚಾಗಿದೆ, SIT ಅದಕ್ಕೆ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗುತ್ತೆ, ಸತ್ತವ್ರಿಗೆ ಯಾಕೆ ನ್ಯಾಯ ಸಿಕ್ಕಿಲ್ಲ ಅನ್ನೋದೊಂದು ಪ್ರಶ್ನೆ ಕಾಡ್ತಾನೆ ಇತ್ತು. ಸೌಜನ್ಯ ದೇಹ ಸಿಕ್ಕಿದೆ, 40 ವರ್ಷಗಳ ಹಿಂದಿಂದು ಪದ್ಮಲತಾ ಬಾಡಿ ಸಿಕ್ಕಿದೆ, ಮತ್ತೊಂದೆರಡು ಪ್ರಕರಣಗಳನ್ನು ಉಲ್ಲೇಖ ಮಾಡ್ತಾರಲ್ಲ ಹೋರಾಟ ಮಾಡೋರು, ಮಾವುತ ಸಹೋದರಿ, ಇದರದ್ದೆಲ್ಲ ಕಥೆ ಏನು ಅಂತ ಗೊತ್ತಾಗಿ ಕ್ಲಾರಿಟಿ ಕೊಡುತ್ತಾ SIT ಅನ್ನೋದ್ರ ಸುತ್ತಲೂ ಜಟಾಪಟಿಗಳು ಜೋರಾಗ್ತಿದ್ದಾವೆ ಅಲ್ವಾ? ಈ ಹೊತ್ತಲ್ಲಿ Soujanya case ರೀಓಪನ್ ಆಗೋದು ಗ್ಯಾರಂಟಿನಾ? SIT ಏನ್ ಹೇಳ್ತಾ ಇದೆ ಇದ್ರ ಬಗ್ಗೆ? ಹಾಗಾದ್ರೆ ಬಂದಿರುವಂತಹ ದೂರಿನಲ್ಲಿರುವಂತಹ ಅಂಶಗಳು ಯಾವ್ಯಾವ್ದು, ಡೀಟೇಲ್ಸ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಚಿನ್ನಯ್ಯನಿಗೆ ಈಗ ಸಂಕಷ್ಟ ಎದುರಾಯ್ತಾ? ಚಿನ್ನಯ್ಯನ ಮಂಪರು ಪರೀಕ್ಷೆ ಆಗಲೇಬೇಕು ಅಂತ SITಗೆ ಒಂದು ದೂರು ಬಂದಿದೆ. ಬೇರೆ ಯಾರು ಅಲ್ಲ, ಸೌಜನ್ಯ ತಾಯಿ ಕಡೆಯಿಂದ. ಸೌಜನ್ಯ ತಾಯಿ ಕುಸುಮಾವತಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನಂತ? ಈ ಚಿನ್ನಯ್ಯನಿಗೆ ಎಲ್ಲ ಗೊತ್ತು, ನನ್ನ ಮಗಳ ಸಾವಾದಾಗ, ಸೌಜನ್ಯ ಸಾವಾದಾಗ್ಲೇ ಈತ ಬಿಟ್ಟಿದ್ದು ಊರನ್ನ. ಏನನ್ನ ನೋಡಿದ್ದಾನೆ ಆತ? ಏನನ್ನ ನೋಡಿದ್ದಾನೆ ಆತ? ಆತನೇ ನ್ಯಾಷನಲ್ ಸುದ್ದಿವಾಹಿನಿಯ ಎದುರು ಕೆಲವು ಅಂಶಗಳನ್ನು ಹೇಳಿಕೊಂಡಿದ್ದಾನೆ. 4 ಜನ ಸೌಜನ್ಯ ದೇಹವನ್ನ ಎತ್ತಿಕೊಂಡು ಹೋಗಿದ್ ನೋಡಿದ್ದೇನೆ ಅನ್ನೋ ಅರ್ಥದಲ್ಲಿ ಒಂದು ಕಡೆ ಹೇಳಿಕೆ ಬಗ್ಗೆ ಚರ್ಚೆಗಳಾಗ್ತಿವೆ. ಮತ್ತು ಆಕೆ ಶವವನ್ನ ಬಿಸಾಡಿದ್ದೇ ಈ chinnayya ಅನ್ನೋ ರೀತಿಯಲ್ಲೂ ಆರೋಪಗಳು ಕೇಳಿಬರ್ತಿದ್ದಾವೆ. ಈಗ ಅದನ್ನ ಕುಸುಮಾವತಿ ಅವರು ಪ್ರಶ್ನೆ ಮಾಡ್ತಿರೋದು, ಈತ ಹೇಳಿಕೆ ಈ ರೀತಿ ಕಾನ್ಫಿಡೆಂಟ್ ಆಗಿ ಕೊಟ್ಟಿದ್ದಾನೆ, ಏನು ಗೊತ್ತು ಆತನಿಗೆ? ಮತ್ತು ಅದೇ ವರ್ಷ ಆತ ಊರ್ ಬಿಟ್ನಾ? ಯಾಕೆ ಬಿಟ್ಟ?
ಆತನೇ ತನ್ನ ಬಾಯಾರೆ ಹೇಳಿರೋದು Soujanya case ಬಗ್ಗೆ ನನಗೆ ಗೊತ್ತು ಅಂತ. ಹಾಗಾಗಿ ಅದೆಲ್ಲ ಬಾಯಿ ಬಿಡಿಸ್ಲೇಬೇಕು. ಈಗ ಒಂದ್ಸಲ ಹೇಳೋದು, ಆಮೇಲೆ ಇಲ್ಲ ನನ್ನನ್ನು ಹೆದರಿಸಿದ್ರು ತಿಮರೋಡಿ ಅವರು, ಇಲ್ಲ Girish Mattannanavar, ಅದಕ್ಕೆ ಸುಳ್ಳು ಹೇಳಿದೆ ಅಂತ ಹೇಳೋದು, ಆಮೇಲೆ ಇನ್ನೊಂದ್ಸಲ ಹೌದು ಸತ್ಯ ಗೊತ್ತು ಮತ್ತೊಬ್ರು ಯಾರೋ ತಲೆ ತಿರುಗಿಸಿದ್ರು ಅನ್ನೋದು ಹೇಗೆ ನಂಬೋದು? ಈ chinnayya ಹೇಳಿ ಕೇಳಿ ಆತನ ಬ್ಯಾಕ್ಗ್ರೌಂಡು 10 ಕೋಟಿ ಇವ್ರ ಕಡೆ, 20 ಕೋಟಿ ಅವ್ರ ಕಡೆ ಅನ್ನೋ ಥರ ಇದೆ ಅಂತಾನೆ ಹೇಳೋದಲ್ವಾ? ಹಾಗಾಗಿ ಹೇಗೆ ನಂಬೋದು? ಮಂಪರು ಪರೀಕ್ಷೆ ಮಾಡಬೇಕು ಅನ್ನೋದು ಸೌಜನ್ಯ ತಾಯಿಯ ಆಗ್ರಹವಾಗಿದೆ. ಆತನಿಗೇನೋ ಗೊತ್ತು, ಹೊರಗಡೆ ಬರಬೇಕು ಅಂತ SIT ಅವರು ಹೇಳ್ತಿರೋದು. ಖಂಡಿತ ವಿಚಾರಣೆಯ ಹಂತದಲ್ಲಿ ಆತನಿಗೆ ಸೌಜನ್ಯ ಪ್ರಕರಣದ ಬಗ್ಗೆ ಏನು ಗೊತ್ತು, ಎಲ್ಲಿ ನೋಡಿದ ಆತ ದೇಹವನ್ನ, ಏನೇನು ನೋಡ್ದ ಅನ್ನೋದ್ರ ಬಗ್ಗೆ ವಿಚಾರಣೆ ಅಂತೂ ಮಾಡ್ತೀವಿ ಅಂತ ಏನೋ ಹೇಳಿರುವ ಬಗ್ಗೆ ಮಾಹಿತಿ ಬರ್ತಿದೆ ಈಗ. ಸೊ ದೂರು ಕೊಟ್ಟು ಹೋರಾಟಕ್ಕೆ ಸಜ್ಜಾಗಿದ್ದಾರೆ. SIT ಈ ಕೇಸನ್ನು ಎತ್ಕೊಳ್ಳುತ್ತಾ, ಸೌಜನ್ಯ ಪ್ರಕರಣ ರೀಓಪನ್ ಆಗತ್ತಾ ಅನ್ನೋದು ಕುತೂಹಲ. ಯಾಕಂದ್ರೆ Soujanya case ಇದ್ರಲ್ಲಿ ಬರಲ್ಲ ಅಂತ ಆರಂಭದಲ್ಲಿ SIT ರಚನೆ ಮಾಡಿದಾಗಲೇ ಹೇಳಿದ್ರು. ಆದ್ರೆ ಈಗ chinnayya ಇದ್ದಾನಲ್ಲ, ಆತನ ಲಿಂಕ್ ಓಪನ್ ಆಗಿರೋದ್ರಿಂದ, ಆತನಿಗೇನೋ ಗೊತ್ತು ಅನ್ನುವ ಲಿಂಕನ್ನ ಈಗ ತೆಗೆದಿರೋದ್ರಿಂದಾಗಿ SIT ಕೈಗೆತ್ಕೊಳ್ಳೇಬೇಕಾಗತ್ತಾ? ಈಗ ಅದೇ ಪ್ರತ್ಯೇಕ ಇದೇ ಪ್ರತ್ಯೇಕ, ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ಥರ ಇದ್ದಿದ್ರೆ ಟಚ್ ಮಾಡ್ತಿರ್ಲಿಲ್ಲ. ಆರಂಭದಲ್ಲಿ ಗೃಹ ಸಚಿವರೇ ತಿಳಿಸಿದ್ರು ಅದನ್ನ. ಒಂದ್ ಕಡೆ Girish Mattannanavar ಇನ್ನಿತರರು ಓಪನ್ ಚಾಲೆಂಜ್ ಹಾಕಿದ್ದಾರೆ, ಎಲ್ಲ ದಾಖಲೆ ಕೊಡ್ತೀವಿ ಅಂತ ಮೇಲ್ ಮಾಡಿ ಮಹಂತಿ ಅವ್ರಿಗೆ, ನಮ್ಮ ಬಳಿ ಇರುವಂತಹ ವಿಡಿಯೋ ಇನ್ನಿತರ ಸಾಕ್ಷಿಗಳನ್ನ ನಿಮಗೆ ಕೊಡ್ತೀವಿ, ದಯವಿಟ್ಟು ನಮ್ಮನ್ನು ಕರೀರಿ ಅಂತ ಕೇಳ್ಕೊಳ್ತಿರೋದು. ಏನ್ ತಿಮರೋಡಿ ಅವ್ರ ಮನೇಲಿ ಆತನನ್ನ ಕಟ್ಟು ಹಾಕಿದ್ರ, ಏನ್ ಬೆದರಿಸಿದ್ರು? ಬೆದರಿಸಿದ್ದೇ ಹೌದಾದ್ರೆ ಇಷ್ಟು ದಿನ ಬೇಕಾಯ್ತಾ? ಆತ ಫ್ರೀಯಾಗಿ ಓಡಾಡ್ಕೊಂಡಿದ್ದಾನೆ, ಹೋದಲ್ಲಿ ಬಂದಲ್ಲಿ ಪೊಲೀಸರ ಜೊತೆನೇ ಇದ್ದ, SIT ಅವರ ಜೊತೆಗೆ ಒಂಟಿಯಾಗಿರ್ತಿದ್ದ. ಇಷ್ಟು ದಿನ ಹೇಳೋಕೆ ಏನಾಗಿತ್ತು ಆತನಿಗೆ? ಈಗ ಹೆಂಗೆ ಎಲ್ಲ ಹೆದರಿಸಿದ್ದೆಲ್ಲ ವಿಚಾರ ಅನ್ನೋ ಥರ ಅವರು ತಿರುಗಿ ಬಿದ್ದಿದ್ದಾರೆ. ಇಷ್ಟು ದಿನ ಬಾಯಿರ್ಲಿಲ್ವಾ ಆತನಿಗೆ ಅಂತ. ಈ ಹೊತ್ತಲ್ಲಿ ಸೌಜನ್ಯ ತಾಯಿಯ ಎಂಟ್ರಿ ಆಗಿರೋದು ಅತ್ಯಂತ ಮಹತ್ವವನ್ನು ಪಡ್ಕೊಳ್ತಾ ಇದೆ. ನೋಡೋಣ ಕಾದು. ಈಗ ನಮಗೆ ಯಾರು ಏನು ಮಾಡಿದ್ದಾರೆ, ಏನೇನು ಸಂಚು ಮಾಡಿದ್ದಾರೆ ಅನ್ನೋದು SIT ಅವರು ಬಯಲು ಮಾಡೇ ಮಾಡ್ತಾರೆ ಅನ್ನೋದು ಖಚಿತವಾಗ್ತಿದೆ ಅಲ್ವಾ? ಸುಜಾತ ಭಟ್ಟು ಎಲ್ಲ ಉಲ್ಟಾ ಹೊಡೆದಿದ್ದಾಗಿದೆ, ಈಗ ಅವ್ರದ್ದೆಲ್ಲ ಬಣ್ಣ ಬಯಲಾಗಿದೆ. ಬಟ್ ಸೌಜನ್ಯಾಗೆ ಸತ್ತವರಿಗೆ ನ್ಯಾಯ ಸಿಗಲಿ, ಮತ್ತೆ ಯಾರ್ಯಾರ್ದೋ ಮೇಲೆ ಆರೋಪ ಯಾಕೆ? ಅದನ್ನು ಕೂಡ SIT clear ಮಾಡಿಬಿಟ್ರೆ ಯಾರಿಗೂ ತಲೆನೋವು ಇಲ್ಲ ಸುಮ್ಮನೆ. ಇಲ್ಲಿ ಸೌಜನ್ಯ ತಾಯಿ ತನ್ನ ಮಗಳ ಸಾವಿನ ಬಗ್ಗೆ ಈತನಿಗೆ ಗೊತ್ತು, ಆಗಬೇಕು ಇನ್ವೆಸ್ಟಿಗೇಷನ್ ಅಂತ ಬಂದಿರೋದಕ್ಕೂ ಕೆಲವು ದಿನಗಳ ಹಿಂದೆ ನಿಮಗೆ ನೆನಪಿರಬಹುದು, odanadi ಸಂಸ್ಥೆಯವರು ಈ SIT entry ಕೊಟ್ಟಾಗ ಕೆಲವು ವಿಚಾರಗಳನ್ನ ಹೇಳಿದ್ರು ಈ ಚಿನ್ನಯ್ಯನ ಬಗ್ಗೆ.
ನೆನಪು ಮಾಡ್ಕೊಳ್ಳಿ, ಆ ಬಗ್ಗೆ ಅವತ್ತೇ ವಿಡಿಯೋ ಮಾಡಿದ್ವಿ ನಾವು. odanadi ಸಂಸ್ಥೆ ಸೌಜನ್ಯ ಹೋರಾಟದಲ್ಲಿ ಗಟ್ಟಿಯಾಗಿ ಹೋರಾಟ ಮಾಡಿತ್ತು. ಮತ್ತು odanadi ಸ್ಟೈಲ್ ಏನು ಅಂತ ಕೇಳಿದ್ರೆ ಕಾನೂನು ಮೂಲಕ ಹೋರಾಟ ಮಾಡೋದು, ಕಾನೂನು ಅಸ್ತ್ರಗಳನ್ನೇ ಇಟ್ಕೊಂಡು ಕಾನೂನು ದಾರಿಯಲ್ಲಿ ಹೋರಾಟ ಮಾಡೋದು. ಅವರು ಒಂದು ಪ್ರಶ್ನೆ ಕೇಳಿದ್ರು, ಏನಂತ? ಈ ವ್ಯಕ್ತಿ ಸೌಜನ್ಯ ಹೋರಾಟಕ್ಕೆ ಬರ್ತೀನಿ ಅಂತ ಹೇಳಿ ಕೈ ಕೊಟ್ಟಿದ್ದ, ಸೌಜನ್ಯ ಕೇಸಲ್ಲಿ ನನಗೆ ಗೊತ್ತು ಅಂತ ಹೇಳಿ ಕೈ ಕೊಟ್ಟಿದ್ದ, ಬರಲಿಲ್ಲ ಹೋರಾಟಕ್ಕೆ, ಈಗ ಏಕಾಏಕಿ ಬಂದ್ಬಿಟ್ಟಿದ್ದಾನೆ ಹೆಂಗೆ? ಅಕಸ್ಮಾತ್ ಈತ ನಾಳೆ ತೋರಿಸ್ತೀನಿ ಅಂತ ಹೇಳಿ ತೋರಿಸ್ತೇ ಇದ್ರೆ ಎಲ್ಲ ಮುಚ್ಚೋಗತ್ತಲ್ಲ, ಇವತ್ತೇನು ತೋರಿಸ್ಲಿಲ್ಲ ಆತ. ಸೊ ಈಗ ಆತನೇ ಸಿಕ್ಕಾಕೊಂಡಿದ್ದಾನೆ, ಮತ್ತು ಆತನ ಹಿಂದೆ ಯಾರ್ಯಾರಿದ್ದಾರೆ ಅಂತ ಹುಡುಕಾಟ ನಡೀತಿದೆ. ಇದೇ ರೀತಿಯಲ್ಲಿ ನಾಳೆ ಆಗಬಹುದು, ಬೇರೆ ಪ್ರಕರಣ ಕೂಡ ದಾರಿ ತಪ್ಪಬಹುದು ಅನ್ನೋ ಅರ್ಥದಲ್ಲಿ ಎಚ್ಚರಿಸಿತ್ತು odanadi. ಇಲ್ಲಿ ಏನು ದಾರಿ ತಪ್ಪಿದೆ, ಏನು ಆಗಿದೆ ಅಸಲಿಗೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅದು ಇನ್ವೆಸ್ಟಿಗೇಷನ್ ಟೀಮೇ ಹೇಳಬೇಕಲ್ವಾ. ಆದ್ರೆ ಈತ ಸೌಜನ್ಯ ಹೋರಾಟಕ್ಕೆ ಬರ್ತೀನಿ ಎಂದಿದ್ದ ಅನ್ನೋದನ್ನ odanadi ಹೇಳಿತ್ತು, ಬಟ್ ಬರಲಿಲ್ಲ, ಆತ ಬರಲೇ ಇಲ್ಲ, ಕಡೆಗೆ ಕೈ ಕೊಟ್ಟಿದ್ದ ಅನ್ನೋದನ್ನು ಹೇಳಿತ್ತು. ಸೊ odanadi ಬಳಿಯೂ ಕೂಡ ಈತ ತನಗೆ ಏನೋ ಗೊತ್ತು Soujanya case ಬಗ್ಗೆ ಅಂತ ಹೇಳ್ಕೊಂಡಿದ್ದ ಅಂತ ಆಯ್ತು. ಅದು ಒಂದು. ಹಾಗೆ ಒಂದು ಹುಡುಗಿಯನ್ನ ಕಿಡ್ನಾಪ್ ಮಾಡ್ತಿರುವ ದೃಶ್ಯವನ್ನ ಕಣ್ಣಾರೆ ಕಂಡಿರೋರು ಈಗ SIT complaint ಕೊಟ್ಟಿದ್ದಾರೆ. ಈಗಲ್ಲ, ಇದು ಸುಮಾರು ವರ್ಷಗಳ ಹಿಂದಿಂದು, ಇದು ಸೌಜನ್ಯನೋ ಅಥವಾ ಇನ್ನೊಬ್ಬರೋ ಗೊತ್ತಿಲ್ಲ, ಯಾರು ಅನ್ನೋದು ಗೊತ್ತಿಲ್ಲ, ಬಟ್ ಸಾಮ್ಯತೆ ಇರುವಂತಹ ಒಂದು ಕೇಸು. ಎತ್ಕೊಂಡು ಹೋಗೋದು, ಅಲ್ಲಿ ನಿಲ್ಬೇಡಿ ಯಾರು ಅಂತ ಹೆದರಿಸಿದ್ರು ನಮಗೆ ಆಟೋ ಡ್ರೈವರು ಮತ್ತೊಂದು ಅಂತೆಲ್ಲ odanadi ಸಂಸ್ಥೆನೇ ಹೇಳ್ಕೊಂಡಿದೆ. ನಾವೇ SITಗೆ ಆ ವ್ಯಕ್ತಿ ಬೆನ್ನಿಗೆ ನಿಂತು ದೂರು ಕೊಡೋಕ್ಕೂ ಕೂಡ ಬಲ ತುಂಬಿದ್ದೀವಿ ಅಂತ SIT ಅದನ್ನು ಕನ್ಸಿಡರ್ ಮಾಡಿದೆ, ಇನ್ವೆಸ್ಟಿಗೇಷನ್ ಆಗತ್ತೆ ಅಂತ ಹೇಳಿದ್ರು ಸುಮಾರು ದಿನಗಳ ಹಿಂದೆ. ಸೊ ಏನೋ ಒಂದು ಕಿಡ್ನಾಪಿಂಗನ್ನು ಕಣ್ಣಾರೆ ನೋಡಿದ್ದು, ಕಾರೊಳಗೆ ತುಂಬ್ಕೊಂಡು ಹೋಗಿದ್ದನ್ನು ಕಣ್ಣಾರೆ ನೋಡಿದವರು ಯಾರೋ ಇದ್ದಾರಂತೆ. ಅದು ಯಾವ ಕೇಸು ಏನು ಅನ್ನೋದು ಗೊತ್ತಿಲ್ಲ, ಸೌಜನ್ಯ ಕೇಸ ಮತ್ತೊಂದು ಕೇಸ ಅನ್ನೋದು ನಮಗೆ ಗೊತ್ತಿಲ್ಲ. ಹೀಗಿರುವಾಗ ಎಲ್ಲ ಇನ್ವೆಸ್ಟಿಗೇಷನ್ ಸೌಜನ್ಯ ಕೇಸ್ಗೆ ಲಿಂಕ್ ಆಗುತ್ತಾ, Soujanya case ಕೂಡ ರೀಓಪನ್ ಆಗತ್ತಾ ಅನ್ನೋದೊಂದು ಕುತೂಹಲ ಕೆರಳ್ತಾ ಇದೆ ಈ ಪ್ರಕರಣದಲ್ಲಿ. chinnayya A1 ಆಗಿದ್ದಾನೆ ಈಗ. ಆತನ ಮೇಲೆ ಬಿದ್ದಿರುವಂತಹ ಪ್ರಕರಣಗಳು, ಸೆಕ್ಷನ್ಗಳು ಗಂಭೀರ ಸ್ವರೂಪದ್ದು, ಪ್ರಕರಣದ ಬೆಳವಣಿಗೆಗಳು, ಇದನ್ನೆಲ್ಲ ಕೋರ್ಟ್ನಲ್ಲಿ ಗೌಪ್ಯವಾಗಿಡೋ ರೀತಿಯಲ್ಲಿ SIT ಕೂಡ ಕೋರ್ಟ್ ಮೊರೆ ಹೋಗಿದೆ. ಈಗ ಇದನ್ನು ಹೊರಗಡೆ ಸಾರ್ವಜನಿಕರಿಗೆ ಬಹಿರಂಗಪಡಿಸಬಾರ್ದು ಅಂತ ಕೋರ್ಟ್ ಮೊರೆ ಹೋಗಿದೆ. ಇವತ್ತು ಒಂದು ಕಡೆ Mahesh Timarodi, Girish Mattannanavar ಗೆ ಸಂಕಷ್ಟ. ಈಗ ಯಾರು ಆಶ್ರಯ ಕೊಟ್ಟಿದ್ರೋ ಅವ್ರಿಗೆಲ್ಲ ನೋಟಿಸ್ಸು, ಎನಿ ಟೈಮ್ ಅವ್ರಿಗೆ ಕುತ್ತಿಗೆಗೆ ಬರಬಹುದು ಅನ್ನೋ ಆಯಾಮ ತೆರೆದುಕೊಳ್ತಿರೋ ಹೊತ್ತಲ್ಲಿ ಅದೇ ಸೌಜನ್ಯ ಹೋರಾಟದಲ್ಲಿ ನಿಂತಿದ್ದ ಟೀಮ್ ಹೇಳ್ತಿರೋದೇನು, ನಿಮ್ಗೆಲ್ಲ CCTV footages ಸಿಕ್ಕಿದೆ, ಎಲ್ಲ ವಿಜುವಲ್ಸ್ ಸಿಕ್ಕಿದೆ, ಆತ ನಮ್ಮ ಮನೆಯಲ್ಲಿ ಏನು ಮಾಡ್ತಿದ್ದ, ಹೆಂಗಿದ್ದ ಅನ್ನೋದಕ್ಕೆಲ್ಲ ಸಿಕ್ಕಿದೆ. ನಾವು ಹೋರಾಟ ಮಾಡ್ತಿದ್ವಿ ನ್ಯಾಯ ಬೇಕು ಅಂತ, ಆತ ನನಗೆ ಗೊತ್ತು ಅಂತ ಬಂದ, ಆತನಿಗೆ ನಾವು ಏನಾದರೂ ಹೇಳ್ಕೊಟ್ಟು ಹೇಳಿಸಿದ್ದೀವಿ ಅಂತ ನಿಮಗೆ ಡೌಟ್ ಇದ್ರೆ ಅದಕ್ಕೆ ಪೂರಕವಾದದ್ದು ಎಲ್ಲ ನಿಮ್ಗೆ ಸಿಕ್ಕಿದೆ. ಈಗ ನಿಮಗೆ ಅರ್ಥ ಆಗತ್ತೆ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗತ್ತೆ.
ಯಾಕಿನ್ನ ತಡ, ನಮಗೂ ಗೊತ್ತಿರೋದನ್ನು ನಾವು ಹೇಳ್ತೀವಿ ಕರೀರಿ ಅಂತ ಅವ್ರದ್ದೇ ಸ್ಟೈಲಲ್ಲಿ ಅವ್ರು ಸವಾಲ್ ಹಾಕಿದ್ದಾರೆ. ಹಾಗಾದ್ರೆ SIT ಇದನ್ನ ಇನ್ನೂ ಡೀಪಾಗಿ ತಗೊಂಡು ಹೋಗುತ್ತಾ? ಗೃಹ ಸಚಿವರು ನೋಡಿದ್ರೆ 90% ಮುಗಿದಿದೆ ಅಂತಿದ್ದಾರೆ. BJP, JDS, Congress ಒಬ್ರಿಗಿಂತ ಒಬ್ರು ಪೈಪೋಟಿಗೆ ಬಿದ್ದು ಧರ್ಮಸ್ಥಳಕ್ಕೆ ಹೋಗಿ ನಾವಿದ್ದೀವಿ ಅಂತ ಹೋರಾಟಕ್ಕಿಳಿದಿದ್ದಾರೆ. ರಾಜಕೀಯ ಆಯಾಮವನ್ನ ಪಡ್ಕೊಂಡಿರೋದಿದು. ಈ ಹೊತ್ತಲ್ಲಿ SIT ಇದನ್ನ ಮತ್ತಷ್ಟು ಆಳ ಅಗಿಯೋದಕ್ಕೆ ಮನಸ್ಸು ಮಾಡುತ್ತಾ ಸರ್ಕಾರ? SIT ಅಂದ್ರೆ ಸರ್ಕಾರ ಮನಸ್ಸು ಮಾಡಬೇಕು. ಯಾಕಂದ್ರೆ ಮುಗಿದು ಹೋಗಿದೆ 90% ಅಂತ ಹೇಳಿರೋದ್ರಿಂದ ಮಿನಿಸ್ಟ್ರು, ಇನ್ನು 10% ಒಳಗಡೆ ಇಷ್ಟೆಲ್ಲ ಆಗಿರ್ತಾರ? ಎಲ್ಲ ಕುತೂಹಲ, ತುಂಬ ಕಾಂಪ್ಲಿಕೇಟೆಡ್ ಅಂತ ಅನ್ಸಿದ್ರೆ ಸರ್ಕಾರ ಕೂಡ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ಲಿ, ಇನ್ನೇನು ಗುಂಡಿ ಅಗಿಯೋದೇನಿಲ್ವಲ್ಲ. ಈಗ ಎಲ್ಲಾರ್ದು ಆಕ್ರೋಶ ಆಕ್ಷೇಪ ಇದ್ದಿದ್ದು ಮಣ್ಣಾಗಿತ್ತಿದ್ದಾರೆ, ಕಣ್ಕಂಡಲ್ಲಿ ಹೋಗಲ್ಲೆಲ್ಲ ಯಾಕಾಗಿ ಯಾಕೆ ಬಿಟ್ಟಿದ್ರ ಅಂತ. ಇನ್ವೆಸ್ಟಿಗೇಷನ್ ಸುಮ್ಮನೆ ಪೊಲೀಸರು ಪಾಡಿ ಪೊಲೀಸರು ಮಾಡ್ಕೊಂಡ್ರೆ ಯಾರೇನು ಹೇಳೋಕ್ಕಾಗಲ್ಲ. ಹಾಗಾಗಿ ಇಂಥದ್ದಕ್ಕೆಲ್ಲ ಈಗ ಬ್ರೇಕ್ ಬಿದ್ದಿರೋದ್ರಿಂದಾಗಿ ಕಾನೂನಾತ್ಮಕವಾಗಿ ಏನೇನು ಅನ್ನೋದನ್ನು ಹುಡುಕಾಡೋದಕ್ಕೆ SIT ಇಳಿಯತ್ತಾ ನೋಡಬೇಕಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.